ಪ್ಲಾಸ್ಟಿಕ್ ಇಲ್ಲದ ಮನೆಯಂತೆ tapperware ಇಲ್ಲದ ಮನೆ ಇರಲಿಕ್ಕಿಲ್ಲ ಅನ್ನೋ ರೀತಿ tapperware ಎಲ್ಲ ಮನೆಯನ್ನು ಆವರಿಸಿಕೊಂಡಿತ್ತು. ಕೆಲವರಿಗೆ ಫುಲ್ ಟೈಮ್ ಬಿಸ್ನೆಸ್ ಆದರೆ ಕೆಲವರಿಗೆ ಪಾರ್ಟ್ ಟೈಮ್ ಕೂಡ ಬಿಸ್ನೆಸ್ ಆಗಿ ಇವರು ಮಾಡ್ತಿದ್ರು. ಒಂದು ಕೆಲಸ ಮಾಡ್ತಾ ಇದನ್ನು ಜೊತೆಗೆ ಮಾರ್ಕೆಟ್ ಮಾಡ್ತಾ ಒಂದಿಷ್ಟು ಹಣ ಗಳಿಸ್ತಿದ್ರು. ಆ ಮಟ್ಟಿಗೆ tapperware ದೊಡ್ಡ ಮಟ್ಟಿನ ಯಶಸ್ಸನ್ನು ಕೂಡ ಗಳಿಸಿತ್ತು. ಬಾಕ್ಸ್ಗಳು ಹೆಚ್ಚಾಗಿ ಇದರಲ್ಲಿ ಸೇಲ್ ಆಗ್ತಿದ್ವು. ಟಿಫಿನ್ ಬಾಕ್ಸ್ಗಳು, ಮನೆಯಲ್ಲೇನೋ ಹಾಕ್ ಹಾಕಿಕೊಂಡಿರಲು ಬೇರೆ ಬೇರೆ ಬಾಕ್ಸ್ಗಳು ರೀತಿಯಲ್ಲಿ ಸೇಲ್ ಆಗ್ತಿದ್ವು. ಆದರೆ ಇವತ್ತು tapperware ಏಳ್ನೂರು ಮಿಲಿಯನ್ ಕೋಟಿ ಆದರೆ ಇವತ್ತು tapperware ಕಂಪೆನಿ ದಿವಾಳಿಯತ್ತ ಹೋಗಿದೆ, ನಷ್ಟದಲ್ಲೇ ಇದೆ. ಏಳ್ನೂರು ಮಿಲಿಯನ್ ಡಾಲರ್ ನಷ್ಟ ಅನುಭವಿಸಿದೆ. ಕಳೆದ ವರ್ಷ ಅನೇಕ ಕೆಲಸಗಾರರನ್ನು ಇದು ವಜಾ ಮಾಡಿದೆ. ಎರಡು ಸಾವಿರದ ಇಪ್ಪತ್ತರ ಕೊರೋನಾ ಎಫೆಕ್ಟ್ ಇದರ ಮೇಲೆ ತುಂಬಾ ಪರಿಣಾಮ ಬೀರಿದೆ. ಅದರ ನಂತರ ಕಂಪೆನಿ ನಷ್ಟ ಅನುಭವಿಸುತ್ತಾ ಹೋಗಿದೆ. ಅಮೆರಿಕದಲ್ಲಿರುವ ತನ್ನ ಫ್ಯಾಕ್ಟರಿಯನ್ನು ಈ ಕಂಪೆನಿ ಮುಚ್ಚಿದೆ. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಅರ್ಲ್ ಟಪ್ಪರ್ ಎಂಬ ಒಬ್ಬ ವ್ಯಕ್ತಿ ಸಣ್ಣದಾಗಿ ಶುರು ಮಾಡಿದ ಈ ಕಂಪೆನಿ ಅಮೆರಿಕದಲ್ಲಿ ದೊಡ್ಡ ರೀತಿಯಲ್ಲಿ ಬೆಳೆಯಿತು. ನಂತರ ಈ ಕಂಪೆನಿ ಭಾರತಕ್ಕೂ ಬಂತು. ಭಾರತದಲ್ಲೂ ದೊಡ್ಡ ಮಟ್ಟಿಗೆ ಯಶಸ್ಸು ಕೂಡ ಪಡೆಯಿತು. ಅನೇಕರು ಇದರಲ್ಲಿ ಉದ್ಯೋಗಿಗಳಾದರು, ವ್ಯಾಪಾರಸ್ಥರಾದರು, ಸಣ್ಣ ಸಣ್ಣ ವ್ಯಾಪಾರದಲ್ಲಿ ತೊಡಗಿಕೊಂಡರು. ಒಂದು ಕೆಲಸ ಮಾಡ್ತಾ ಪಾರ್ಟ್ ಟೈಮ್ ಜಾಬ್ ಆಗಿ ಕೂಡ ಇದರಲ್ಲಿ ಅನೇಕರು ತೊಡಗಿಕೊಂಡಿದ್ದಾರೆ. ಇದರ ನಷ್ಟಕ್ಕೆ ಕಾರಣ ಏನಂದರೆ, ಬಾಕ್ಸ್ನಲ್ಲಿ ಕಾಲ ಕಾಲಕ್ಕೆ ಹೊಸತನ ಕಾಣದೇ ಇದ್ದಿದ್ದು, ಆ ನಂತರ ಬೇರೆ ಯಾವುದೇ ಪ್ರಾಡಕ್ಟ್ ಈ ಕಂಪನಿ ಮಾಡದೇ ಇದ್ದದ್ದು ಕೂಡ ನಷ್ಟಕ್ಕೆ ಕಾರಣ ಅಂತಿದ್ದಾರೆ ತಜ್ಞರು. ಅನೇಕ ಕಂಪನಿಗಳು ಈ ಕಂಪನಿಯನ್ನು ಪರ್ಚೇಸ್ ಮಾಡೋಕ್ಕೆ ಬರ್ತಾ ಇದ್ದಾರೆ, ಆದರೆ ಮಾತುಕತೆ ಸರಿಯಾಗದೆ ಮುರಿದು ಬೀಳ್ತಾ ಇದೆ. ಮುಂದಿನ ದಿನಗಳಲ್ಲಿ ಯಾವುದೇ ಕಂಪನಿ ಈ tapperware ಕಂಪನಿಯನ್ನು ತೆಗೆದುಕೊಳ್ಳದೇ ಇದ್ದರೆ ಬಾಗಿಲು ಹಾಕುವ, ಪೂರ್ತಿ ಬಾಗಿಲು ಹಾಕುವ ಎಲ್ಲ ಲಕ್ಷಣ ಕಾಣ್ತಾ ಇದೆ ಅಂತ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಮತ್ತಷ್ಟು ವಿಡಿಯೋಗಳಿಗಾಗಿ ಚಾನಲ್ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.